ಹಳೆ ವೈಷಮ್ಯ ಹಿನ್ನೆಲೆ ಯುವಕನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ ಹದಿನೈದರಿಂದ ಇಪ್ಪತ್ತು ಜನರಿಂದ ಚಾಕು ಹಿಡಿದು ಯುವಕನ ಹತ್ಯೆ ನಡೆದಿದೆ ಹುಬ್ಬಳ್ಳಿಯ ಮಂಟೂರು ರಸ್ತೆ ಬಳಿ ಒಂದು ಘಟನೆ ನಡೆದಿದ್ದು ಅಂಗಡಿ ಬಳಿ ಮೃತ ಮಲ್ಲಿಕ್ ಹಾಗೂ ಇನ್ನು ಮೂವರು ಇದ್ದ ವೇಳೆ ಅಟ್ಯಾಕ್ ಮಾಡಲಾಗಿದ್ದು ಏಕಾಏಕಿ ಬಂದು ಚಾಕುವಿನಿಂದ ಮಾರಣಾಂತಿಕವಾಗಿ ಹಲ್ಲೆ ಮಾಡಲಾಗಿದೆ ಶ್ಯಾಮ್ ಜಾಧವ ಬಾಲಾಜಿ ಹಕೀಬ್ ಸೇರಿ ಹಲವರ ಮೇಲೆ ಆರೋಪ ಕೇಳಿ ಬರ್ತಾ ಇದ್ದು ಮಲ್ಲಿಕ್ ಜೊತೆ ಇನ್ನೋರ್ವನ ಮೇಲೆ ಸಹ ಹಲ್ಲೆ ನಡೆಸಲಾಗಿದೆ ಆತನಿಗೂ ಸಹ ಗಂಭೀರ ಗಾಯವಾಗಿದ್ದು ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ ಶ್ಯಾಮ್ ಜಾಧವ ಮತ್ತು ಎಂಡಿ ಡಿ ದಾವೂದ್ ಗ್ಯಾಂಗ್ ಆಗಾಗ ಗಲಾಟೆ ನಡೆಯುತ್ತಿದ್ದಂತೆ ಮೃತ ಮೊಹಮ್ಮದ್ ಮಲ್ಲಿಕ್ ಜಾನ್ ಎಂ ಡಿ ದಾವೂದ್ ಸಹಚರ ಹಳೆಯ ದ್ವೇಷದ ಹಿನ್ನೆಲೆಯಲ್ಲಿ ಈ ಒಂದು ಅಟ್ಯಾಕ್ ನಡೆದಿದ್ದು ಗಂಭೀರವಾಗಿ ಗಾಯಗೊಂಡಿದ್ದ ಮಲ್ಲಿಕ್ ಸಾವನ್ನಪ್ಪಿದ್ದು ಶ್ಯಾಮ್ ಜಾಧವ್ ಬೆಂಬಲಿಗರಿಂದ ಅಟ್ಯಾಕ್ ಆರೋಪ ಕೇಳಿಬಂದಿದೆ ಕಿಮ್ಸ್ ಎದುರು ಮಹಮ್ಮದ್ ಮಲ್ಲಿಕ್ ಬೆಂಬಲಿಗರು ಆಗಮಿಸಿದ್ದು ಅಲ್ಲಿಂದ ಅವರನ್ನು ಪೊಲೀಸರು ಹೊರಗೆ ಕಳಿಸಿದ್ದಾರೆ ಎಂಟು ಗಂಟೆ ಸಮಯದಲ್ಲಿ ಒಬ್ಬ ವ್ಯಕ್ತಿಗೆ ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅವನ ಮೇಲೆ ಸ್ವಲ್ಪ ಕೆಲವು ಮಾರಕಾಸ್ತ್ರಗಳಿಂದ ಅಲ್ಲೇ ಮಾಡಿದ ಹಿನ್ನೆಲೆಯಲ್ಲಿ ಅವನ್ನ ಕಿಮ್ಸ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಡಾಕ್ಟರ್ಸು ಟ್ರೀಟ್ ಮಾಡ್ತಾ ಇದ್ದಾರೆ ಇದು ಈ ವ್ಯಕ್ತಿ ಯಾರು ಇಂಜುರ್ಡ್ ಆಗಿದ್ದಾನೆ ಅವನು ಮತ್ತು ಆರೋಪಿತರ ನಡುವೆ ಕೆಲ ತಿಂಗಳುಗಳಿಂದ ವೈಷಮ್ಯ ಇತ್ತು ಅನ್ನೋಂಥದ್ದು ತಿಳಿದು ಬಂದಿದೆ ಮತ್ತು ಅವರೆಲ್ಲ ಒಬ್ರಿಗೊಬ್ಬರು ಪರಿಚಯ ಇದ್ದಂಥವ್ರೆ ಒಂದೇ ಏರಿಯಾದವರು ಸ್ವಲ್ಪ ಬೇರೆ ಬೇರೆ ಸ್ಥಳೀಯವಾಗಿ ಬೇರೆ ಬೇರೆ ಏರಿಯಾದವರು ಬಟ್ ಪರಸ್ಪರ ಒಬ್ರಿಗೊಬ್ರು ಪರಿಚಯ ಇದ್ದಂಥವ್ರೆ ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಒಂದು ಘಟನೆ ನಡೆದಿದೆ ಅಂತ ತಿಳಿದು ಬಂದಿದೆ ಆರೋಪಿಗಳು ಯಾರು ಅನ್ನುವಂಥದ್ದು ಅಲ್ಲಿರುವಂಥ ಪ್ರತ್ಯಕ್ಷದರ್ಶಿಗಳು ಮತ್ತು ಅಲ್ಲಿನ ಕೆಲವು ಮುಖಂಡರು ಹೇಳ್ತಾ ಇದ್ದಾರೆ ಯಾರು ಅಂತ ಅವ್ರು ಯಾರು ಅಂತ ಪರಿಶೀಲನೆ ಮಾಡಿ ಆರೋಪಿಗಳನ್ನ ಪತ್ತೆ ಮಾಡಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗತ್ತೆ ಸರಿ ಎಷ್ಟು ಜನ ಇಂಜುರಿ ಆಗುತ್ತೆ ಈಗ ಸದ್ಯಕ್ಕೆ ಇವಾಗ ನಾನು ಹಾಸ್ಪಿಟ್ಲಿಗೆ ಬಂದಾಗ ಒಬ್ರು ಇಂಜೂರಿ ಆಗಿದ್ದಾರೆ ಇನ್ನೊಬ್ಬರು ತಾವು ನೋಡಿದ್ರಲ್ಲ ಅವರು ಆ ಆಂಗೈಟಿಯಲ್ಲಿ ಸ್ವಲ್ಪ ಸುಸ್ತಾಗಿ ತಲೆ ಸುತ್ತಿ ಬಂದಂಗಾಗಿತ್ತು ಒಳಗಡೆ ಕರ್ಕೊಂಡು ಹೋದ ತಕ್ಷಣ ಅವ್ರ ಸ್ಟೇಬಲೈಸ್ ಆಗಿದ್ದಾರೆ ಅವ್ರಿಗೇನು ಇಂಜುರೀಸ್ ಆ ಥರ ಏನಿಲ್ಲ ಈ ಒಬ್ಬ ವ್ಯಕ್ತಿ ಏನಿದ್ದಾನೆ ಅವನಿಗೆ ಇಂಜುರಿ ಆಗಿರುವಂಥದ್ದು ಕಂಡು ಬಂದಿದೆ ಸ್ವಲ್ಪ ತೀವ್ರತರವಾದ ಇಂಜುರೀಸು ಆಗಿದೆ ಇವರೆಲ್ಲ ಏನು ಮೊದಲ ಕ್ರಿಮಿನಲ್ ಆಕ್ಟಿವಿಟೀಸ್ ಅದೆಲ್ಲ ಪರಿಶೀಲನೆ ಮಾಡಬೇಕು ಇವಾಗ ಆರೋಪಿಗಳು ಯಾರು ಅನ್ನುವಂಥದ್ದು ಹೆಸರುಗಳು ಅಥವಾ ಸ್ವಲ್ಪ ನಿರ್ದಿಷ್ಟವಾಗಿ ನಿಂತಿಂತವ್ರೆ ಅನ್ನೋಂಥದ್ದು ಗೊತ್ತಿಲ್ಲ ಅಲ್ಲೇನು ಡೀಟೇಲ್ಸ್ ಸಿಗುತ್ತೆ ಮತ್ತು ಏನು ಹೇಳ್ತಾರೆ ಅದನ್ನು ನೋಡಿಕೊಂಡು ಎಲ್ಲ ಆರೋಪಿಗಳನ್ನು ಆದಷ್ಟು ಬೇಗ ವಶಕ್ಕೆ ತಗೊಂಡು ವಿಚಾರಣೆಗಳು ಪಡಿಸಲಾಗುತ್ತೆ ಮತ್ತು ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಎಕ್ಸಾಕ್ಟ್ಲಿ ಹೇಳಲಿಕ್ಕಾಗಲ್ಲ ಅದು ಆರೋಪಿಗಳು ಯಾರು ಮತ್ತು ಇವರು ಯಾರು ಇಂಜೋರ್ಡ್ ಇದ್ದಾನೆ ಅವನು ಯಾರು ಅವನ ಜೊತೆ ಯಾರು ಇರ್ತಿದ್ರು ಇದನ್ನೆಲ್ಲ ಪರಿಶೀಲನೆ ಮಾಡಿದ ಮೇಲೆ ಎರಡು ಗುಂಪುಗಳ ನಡುವೆ ಏನಾದರೂ ಆಗಿರೋ ಸಂಘರ್ಷನ ಅನ್ನೋ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಇನ್ನು ಡೆತ್ ಗಿತ್ತಿ ಏನೋ ಅಲ್ಲ ಇನ್ನೂ ಈಗ ಕಿಮ್ಸಲ್ಲಿ ಅಡ್ಮಿಟೆಡ್ ಇದ್ದಾನೆ ಐ ಸಿ ಯು ದಲ್ಲಿ ಅವ್ನಿಗೆ ಎಮರ್ಜೆನ್ಸಿ ವಾರ್ಡಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಅದೇನಾಗಿದೆ ಅನ್ನೋಂಥದ್ದು ಈಗಷ್ಟೇ ನೋಡಿ ಬಂದೆ ಡಾಕ್ಟರ್ಗಳ ಹತ್ರ ಮಾತನಾಡಲಿಕ್ಕಾಗಿಲ್ಲ ಇಂಜುರಿ ಆಗಿರುವಂಥದ್ದು ತೀವ್ರತರವಾದ ಇಂಜುರಿ ಆಗಿರುವಂಥದ್ದು ಸದ್ಯಕ್ಕೆ ನಮಗಿರುವಂಥ ಮಾಹಿತಿ ரபு거든து ஒரு வள거든ுகாதல நான் நிறைவேத்துறேன் சத்தமா சத்தனா வளவுகுது இல்ல இந்த மாதிரி வளவுகுது சாப்பு வளவுகுது 1000 ரூபா இது தரம் பத்தி இருக்காங்க மேல போறேன் ஏய் அமைதியா நான் நோடி நான் கட்டிட்டேன் சமாதானமா ಇವರ